ನಮಸ್ಕಾರ, ನಾನು ನಿಮ್ಮ D RIDER 4590. ಇವತ್ತು ನಾನು ಹೊರಟಿದ್ದೀನಿ ಹೊಸಕೋಟೆಯಲ್ಲಿ ಗೌರಿ ಪೂಜೆ ನಡೀತಾ ಇದೆ. ನಾನು ತುಂಬ ಲೇಟ್ ಆಗ್ತಾ ಇದೆ ಇಲ್ಲಿಂದ ಹೊರಡಲಿಕ್ಕೆ. ನಾನು ಆಲ್ರೆಡಿ ಶಿಡ್ಲಘಟ್ಟಕ್ಕೆ ಬಂದಿದ್ದೆ, ಇಲ್ಲಿಂದ ಹೋಗ್ತಿದ್ದೀನಿ ಈಗ. ಅಲ್ಲಿ ಹೋಗುವಷ್ಟರಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿರ್ತದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಇಲ್ಲಿಂದ ಹೋಗ್ತಾ ಹೋಗ್ತಾ ಅಲ್ಲಿ ಆಲ್ರೆಡಿ ರೆಡಿ ಇದೆ, ಬರ್ಲಿಕ್ಕೆ ಹೇಳಿದ್ದಾರೆ. ತುಂಬ ಪೂಜೆ ಎಲ್ಲ ಸ್ಟಾರ್ಟ್ ಆಗ್ತಿದೆ, ಬೇಗ ಬರ್ಲಿಕ್ಕೆ ಹೇಳಿದರು. ನನಗೆ ಆಲ್ರೆಡಿ ಟೈಮಿಂಗ್ ಎಲ್ಲ ಹೇಳಿದರು, ಆದರೂ ನಾನು ಈ ಕಡೆ ಬಂದಿದ್ದೆ, ತುಂಬ ಲೇಟ್ ಆಗಿದೆ. ಈಗ ಹೋಗ್ತಾ ಇದ್ದೀನಿ. ಅಲ್ಲಿ ಗೌರಿ ಪೂಜೆ ಯಾವ ರೀತಿ ನಡೀತಿದೆ ಏನು ಅಂತ ಈ ವಿಡಿಯೋಲಿ ನಿಮಗೆ ತೋರಿಸ್ತೀನಿ. ಅದೇ ರೀತಿ ನೆಕ್ಸ್ಟ್ ವಿಡಿಯೋಲಿ ಗಣೇಶ ಪೂಜೆ ಕೂಡ ವಿಡಿಯೋ ಬರುತ್ತೆ. ಇದೇ ರೀತಿ ನೋಡಿ, ಇದು ಗೌರಿ ಪೂಜೆ ವಿಡಿಯೋ ಮಾತ್ರ ಹಾಕ್ತಾ ಇದ್ದೀನಿ. ಕಂಪ್ಲೀಟ್ ವಿಡಿಯೋ ಇದರಲ್ಲಿ ಇರುತ್ತೆ ನೋಡಿ.
ವಾಚಾಯ ನಮಃ, ಸ್ವರ್ಣ ಗೌರಿ ನಮಃ, ಗೌರಿ ತನಯಾಯ ನಮಃ, ಪಾರ್ವತಿ ತನಯಾಯ ನಮಃ, ಚಂಡಿಕಾಯ ನಮಃ, ಅನಗಾಯ ನಮಃ, ತೇ ದೇವತಾಭ್ಯೋ ನಮೋ ನಮಃ. ಸಕಲ ಮಹಾಲಕ್ಷ್ಮೀ ನಮಃ, ಮಹಾಗೌರಿ ನಮಃ, ಮಹಾಪಾರ್ವತಿ ನಮಃ, ಚಾಮುಂಡೇಶ್ವರಿ ನಮಃ, ಸಕಲ ಶಕ್ತಿ ದೇವತಾಭ್ಯೋ ನಮೋ ನಮಃ.
ಶ್ರವಣಾಯ ಮಹಾರಾಜಾಯ ತೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆನಂದಃ ಕರ್ಪೂರಮಂಗಳ ನೀರಾಜನ ಸಂದರ್ಶಯಾಮಿ. ರಕ್ಷ ರಕ್ಷ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಆನಂದಃ ಕರ್ಪೂರಮಂಗಳ ನೀರಾಜನ ಸಂದರ್ಶಯಾಮಿ. ರಕ್ಷ ರಕ್ಷ ರಕ್ಷಾಂ ಧಾರಯಾಮಿ.
ಏನ್ರಿ ಕ್ಯಾಮ್ರಾಮ್ಯಾನ್ ಎಲ್ಲ ಫುಲ್ ಹಿಂದೆ ಉಳ್ದಾರ ಇವತ್ತ.
ಬಾಂಧವ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಜೈ ಬೋಲೋ ಮಹಾಗಣಪತಿಕ್ಕೆ ಜೈ, ಬೋಲೋ ಮಹಾಗಣಪತಿಕ್ಕೆ ಜೈ, ಬೋಲೋ ಮಹಾಗಣಪತಿಕ್ಕೆ. ನಮಃ ಪಾರ್ವತೀಪತಯೇ. ಹರ ಹರ ಮಹಾದೇವ ಶಂಭೋ ಶಂಕರ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ. ಶ್ರೀ ಸ್ವರ್ಣ ಗೌರಿ ದೇವಿಗೆ ಜೈ. ರಕ್ಷ ರಕ್ಷಾಂ ಧಾರಯಾಮಿ. ಓಂ ಸಹನಾ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ರಕ್ಷ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ.
ದೇವತೆಗಳು ಹಾಗೂ ಮಹಾಗಣಪತಿಯ ಹೋಮವನ್ನು ಇರುತ್ತೆ. 12 ಗಂಟೆಗೆ ಪೂರ್ಣಾಹುತಿ ಹಾಗೂ 12:30ಗೆ ಮಹಾಮಂಗಳಾರತಿ. ತದನಂತರ 1 ಗಂಟೆಗೆ ಅನ್ನ.